Hi hello ನಮಸ್ತೆ ಎಲ್ಲರಿಗೂ, welcome back to my channel. ಹೇಗಿದ್ದೀರಾ? ನಮ್ಮ ಮಂಗಳೂರಿನಲ್ಲಿ ಒಂದು ಖಾದಿ ಉತ್ಸವ ಅಂತ ಬಂದಿದೆ. ಈಗ ದೀಪಾವಳಿ ಹಬ್ಬದ ಪ್ರಯುಕ್ತ ಎಲ್ಲರಿಗೆ ಯೂಸ್ ಆಗುತ್ತೆ ಅದು. ಅಲ್ಲಿ ಸ್ಯಾರಿಗಳು, ಹಾಗೆಯೇ ಖಾದಿ ಸ್ಯಾರಿಗಳು, ರೇಷ್ಮೆ ಸ್ಯಾರಿಗಳು, ಹಾಗೆಯೇ ಉಣ್ಣೆ ಬಟ್ಟೆಗಳು ಹಾಗೂ ಖಾದಿಯ ವೈವಿಧ್ಯಮಯ ವಸ್ತುಗಳು, ಉತ್ಪನ್ನಗಳು, ಹಾಗೆಯೇ ಮಾಡರ್ನ್ ಜನ್ರೇಷನಿಗೆ ಬೇಕಾಗುವ ಡಿಸೈನರ್ ಖಾದಿ ಉಡುಪುಗಳು, ಶರ್ಟ್ಗಳು, ಕುರ್ತಾಗಳು, ಹಾಗೆ ಹಾಗೆಯೇ ಅಟ್ರ್ಯಾಕ್ಷನ್ ವಸ್ ಉಡುಪುಗಳು ಇದೆ. ಹಾಗೆಯೇ ಗುಡಿ ಕೈಗಾರಿಕೆ ಅಂದರೆ ವುಡ್ಡಿಂದ ತಯಾರಿಸಿದ ಉತ್ಪನ್ನಗಳು ಇವೆ. ನೋಡ್ತಾ ಹೋಗಿ, ಸ್ಕಿಪ್ ಮಾಡಬೇಡಿ. ಹಾಗೆಯೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆಯೇ ಶೇರ್ ಮಾಡಿ ಆದಷ್ಟು ವೀಡಿಯೋವನ್ನು, ಯಾಕೆಂದರೆ ಇದು ಎಲ್ಲರಿಗೆ ತಲುಪಲಿ, ವಿಡಿಯೋ ಎಲ್ಲರಿಗೆ ಸಹ ಯೂಸ್ ಆಗಲಿ. ಹಾಗೆಯೇ ಕುಂಬಾರಿಯ ಕಲಕುಶಲ ವಸ್ತುಗಳು, ವ್ಯಾನಿಟಿ ಬ್ಯಾಗ್ಗಳಿದೆ, ಹಾಗೆಯೇ ಪರ್ಸ್ಗಳು, ಚಪ್ಪಲ್ಗಳು. ಚಪ್ಪಲ್ಗಳು ಯಾವ ಥರ ಅಂದರೆ ಲೆದರ್, ಪ್ಯೂರ್ ಲೆದರ್ ಚಪ್ಪಲ್ಗಳು. ಹಾಗೆಯೇ ತಿಂಡಿ ತಿನಿಸುಗಳು, ಉಪ್ಪಿನಕಾಯಿ, ಉತ್ತರ ಕರ್ನಾಟಕ ತಿಂಡಿಗಳು, ಹಾಗೆಯೇ ಕೆಲವು ಮಸಾಲೆ ಪೌಡರ್ಗಳಿದೆ, ಚಟ್ನಿ ಟೈಪ್ ಇದೆಲ್ಲ. ಹಾಗೆಯೇ ನಿಮಗೆ ಕಾಶ್ಮೀರಿ ಸ್ಯಾರಿಗಳಂತೂ ತುಂಬ ಚೆನ್ನಾಗಿದೆ. ಹಾಗೆಯೇ ರೇಟು ಸಹ ಅಷ್ಟೇನು ಜಾಸ್ತಿ ಇಲ್ಲ, ತ್ರೀ ತೌಸಂಡ್, ಟೂ ತೌಸಂಡ್, ತೌಸಂಡಿಗೆಲ್ಲ ಒಳ್ಳೊಳ್ಳೆ ಸ್ಯಾರಿಗಳಿದೆ. ಮತ್ತು ಕುರ್ತಾ ಸೆಟ್ಗಳು ಸಹ ಹಾಗೆಯೇ five hundred, five fifty, six hundred ಆ ಥರ ರೇಂಜಿಂದೆಲ್ಲ ಒಳ್ಳೊಳ್ಳೆ ಖಾದಿ ಕುರ್ತಾಗಳಿದೆ. ಇವಾಗ ಲೇಟೆಸ್ಟ್ ಖಾದಿ ಡಿಸೈನರ್ಗಳು. ಇದು ಸ್ಯಾರಿ ನೋಡಿ, ಇದು three thousand five hundred rupees only. ತುಂಬ ಚೆಂದ ಇದೆ. ಈ ವಿಡಿಯೋದಲ್ಲಿ ಹೇಗೆ ಕಾಣ್ತದೆ ಗೊತ್ತಿಲ್ಲ, ನೀವು ಅಲ್ಲಂತೂ ಡೈರೆಕ್ಟ್ ನೋಡಿದರೆ ತುಂಬ ಚೆನ್ನಾಗಿದೆ. ಇದು ಅಡ್ರೆಸ್ ಬಂದುಬಿಟ್ಟು ನಮ್ಮ ಇಲ್ಲಿ ಕಾರ್ಪೊರೇಷನ್ ಮಹಾನಗರ ಪಾಲಿಕೆಯ ಬ್ಯಾಕ್ ಸೈಡ್ ಬರುತ್ತೆ. ಸ್ಕೌಟ್ಸ್ ಗೈಡ್ಸ್ ಅಂತ ಇದೆ ಅಲ್ಲಿ, ಆ ಬಿಲ್ಡಿಂಗಲ್ಲಿ ಬರುತ್ತೆ. ನಿಮಗೆ ಪಬ್ಬಾಸ್ ರೋಡಲ್ಲಿ ಸಹ ಹೋಗ್ಬೋದು, ಅಲ್ಲಿ ಎಂಡಲ್ಲಿ ಸಿಗುತ್ತೆ ಸ್ಕೌಟ್ಸ್ ಗೈಡ್ಸ್ ಅಂತ, ಅಲ್ಲಿ ಬ್ಯಾನರ್ ಎಲ್ಲ ಅಳವಡಿಸಿದ್ದಾರೆ. ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಹಾಗೆಯೇ ಲೈಕ್ ಕೊಡಿ, ಲೈಕ್ ಕೊಡಲಿಕ್ಕೆ ಮರಿಬೇಡಿ ವಿಡಿಯೋಗೆ.
ಇಲ್ಲಿ ಉಂಟಲ್ಲ, ಎಲ್ಲ ದೇಶದ ಎಲ್ಲ ರಾಜ್ಯಗಳಿಂದ ಆಲ್ಮೋಸ್ಟ್ ಅವರವರ ಪ್ರಾಡಕ್ಟ್ಗಳನ್ನು ತಗೊಂಡು ಬಂದಿದ್ದಾರೆ. ಅಂದರೆ ಸ್ವ ಉದ್ಯೋಗ ಮಾಡುವವರು, ಹಾಗೆಯೇ ನಮ್ಮ ಗ್ರಾಮದಲ್ಲೆಲ್ಲ ಒಟ್ಟಾಗಿ ಗ್ರಾಮೋದ್ಯೋಗ ಎಲ್ಲ ಮಾಡ್ತಾರಲ್ಲ, ಅವರು ತಯಾರಿಸಿದ ವಸ್ತುಗಳು. ಈಗ ಕೈಮಗ್ಗ ಅಂದರೆ ಮಗ್ಗದ ವಸ್ತುಗಳು, ಅಂದರೆ ಕೈಯಿಂದ ಹೆಣೆದ ಬಟ್ಟೆಗಳು ಆ ಥರ ಎಲ್ಲ. ಮತ್ತು ಹತ್ತಿ ಬಟ್ಟೆಗಳಂದರೆ ಹತ್ತಿ ಬಟ್ಟೆಗಳು ಸೇಲ್ ಆದರೆ ಇಲ್ಲಿ ರೈತರಿಗೆ ಉಪಯೋಗ ಆಗುತ್ತೆ, ಯಾಕೆಂದರೆ ರೈತರಿಗೆ ಹೆಲ್ಪ್ ಆಗುತ್ತೆ, ಹತ್ತಿ ಬೆಳೆಗಾರರಿಗೆ. ವ್ಯಾನಿಟಿ ಬ್ಯಾಗ್ಗಳಂತೂ ಇಲ್ಲಿ ನಮ್ಮ ಪಶ್ಚಿಮ ಬಂಗಾಳದ್ದು, ಪಶ್ಚಿಮ ಬಂಗಾಳದಿಂದ ಬಂದಿದ್ದಾರೆ. ತುಂಬ ಲೇಟೆಸ್ಟ್ ಡಿಸೈನ್ ಇದ್ದದ್ದು ವ್ಯಾನಿಟಿ ಬ್ಯಾಗ್ಗಳೆಲ್ಲ. ನೋಡ್ತಾ ಹೋಗಿ, ಮುಂದಕ್ಕಿದೆ, ನಾನು ಒಂದೊಂದಾಗಿ ಹೇಳಲ್ಲ, ನಾನು ಏನೆಲ್ಲ ಇದೆ ಅಂತ ಹೇಳಿದೆ ಅಷ್ಟೇ. ಇಲ್ಲಿ ಇವಾಗ ಇದು ಫಿಫ್ಟೀನಿಗೆ ಸ್ಟಾರ್ಟ್ ಆಗಿದ್ದು ನಿನ್ನೆ, ಟ್ವೆಂಟಿ ಫೋರ್ವರೆಗೆ ಇದೆ ಆಯಿತಾ. ಮತ್ತು ಫ್ರೀ ಟಿಕೆಟ್ ಇದೆ, ಇಲ್ಲಿ ಏನು ಶುಲ್ಕ ಕಟ್ಟಲಿಕ್ಕಿಲ್ಲ, ಫ್ರೀಯಾಗಿ ಹೋಗಿ ನೋಡ್ಬೋದು, ಪರ್ಚೇಸ್ ಮಾಡ್ಬೋದು. ಮಕ್ಕಳದ್ದು ಸಹ ಇದೆ, ಚಿಕ್ಕ ಮಕ್ಕಳ ಕಾಟನ್ ಬಟ್ಟೆಗಳಂತೂ ಖಾದಿ ಬಟ್ಟೆಗಳು ತುಂಬ ಚೆಂದಾಗಿದೆ, ಮಾಡರ್ನ್ ಆಗಿ ತುಂಬ ಚೆಂದಾಗಿದೆ, ಚೆನ್ನಾಗಿದೆ ನೋಡಲಿಕ್ಕೆ ಸಹ. ಮತ್ತು ಸೆಕೆಗೆಲ್ಲ ಹೇಳಿ ಮಾಡಿಸಿದಂಥ ಬಟ್ಟೆಗಳು. ಕುರ್ತಾಗಳಂತೂ ವರ್ತಿ ರೇಟ್ ಅಂತ ಹೇಳ್ಬೋದು. ನೋಡಿ ಮುಂದಕ್ಕೆ ಅವರೊಬ್ಬರು ಮೇಡಮ್ ತೋರಿಸ್ತಾರೆ, ಎಲ್ಲ ಪ್ರತಿಯೊಂದು ಅವರದ್ದು ರೇಟೆಲ್ಲ ಹೇಳ್ತಾರೆ ಅವರು. ತುಂಬ ಐಟಮ್ಸ್ ಇದೆ, ಆದರೆ ನಾನು ಜಾಸ್ತಿ ಏನು ಮಾಡಲಿಲ್ಲ. ಕೆಲವು ಶಾಪಲ್ಲಿ ಸೇಮ್ ಸೇಮ್ ಐಟಮ್ ಇರುತ್ತೆ, ಸ್ವಲ್ಪ ಡಿಸೈನೆಲ್ಲ ಅಷ್ಟೇ ಚೇಂಜಸ್ ಇತ್ತು. ಕಮ್ಮಿ ಅಂದರೆ ಒಂದು ಫಿಫ್ಟಿವರೆಗೆ ಶಾಪ್ಸ್ ಇದೆ, ಅದರ ಒಳಗಡೆ ಫಿಫ್ಟಿ ಸ್ಟಾಲ್ಸ್ ಇದೆ, ಬೇರೆ ಬೇರೆ ರಾಜ್ಯದಿಂದೆಲ್ಲ ಬಂದಿದ್ದಾರೆ. ಹಾಗೆಯೇ ಬೇ ನಮ್ಮ ಕರ್ನಾಟಕದಿಂದ ಸಹ ತುಂಬ ಜಿಲ್ಲೆಗಳಿಂದ ಇದ್ದಾರೆ. ಹಾಗೆಯೇ ನಾನು ಇದರಲ್ಲಿ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಕ್ಷಮಿಸಿ ಆಯಿತಾ.
ಇದು ನೋಡಿ, ಇದು ಮೆ ಟು ಮೆಟೀರಿಯಲ್ಗಳು. ಇದು ಮೀಟರ್ ಲೆಕ್ಕದಲ್ಲಿ ಸಿಗುತ್ತೆ ನಿಮಗೆ. ಟೂ ನೈಂಟಿ ರುಪೀಸ್ ಮೀಟರಿಗೆ ಕುರ್ತಾ ಎಲ್ಲ ಹೊಲಿಸ್ಬೋದು. ಪ್ಯೂರ್ ಖಾದಿ ಅದು. ಹಾಗೆಯೇ ನಿಮಗೆ ವೈಟ್ ಶರ್ಟ್ ಎಲ್ಲ ಹೊಲಿಸ್ಲಿಕ್ಕೆ ಇದ್ದರೆ ಇವನ್ ಲೇಡೀಸಿಗೆ ಯೂಸ್ ಆಗುತ್ತೆ, ಅದು ಜೆಂಟ್ಸಿಗೆ ಯೂಸ್ ಆಗುತ್ತೆ. ತುಂಬ ಸಾಫ್ಟ್ ಮೆಟೀರಿಯಲ್ ಇದೆ, ಹತ್ತಿ ಹತ್ತಿ ಥರ ಇದೆ ಮೆಟೀರಿಯಲ್ ಎಲ್ಲ. ಅದೆಲ್ಲ ಒನ್ ಫಿಫ್ಟಿ ರುಪೀಸ್ ಮೀಟರಿಗೆ ಸ್ಟಾರ್ಟ್ ಆಗುತ್ತೆ. ಈ ಬೆಳಿಗ್ಗೆ ನಾನು ಮಾರ್ನಿಂಗ್ ಬೇಗ ಹೋದ ಕಾರಣ, ಯಾಕೆಂದರೆ ಸಂಜೆ ವಿಡಿಯೋ ಹಾಕೋಣ ಅಂತ ಬೆಳಿಗ್ಗೆ ಮಾರ್ನಿಂಗ್ ಹೋದ ಕಾರಣ ಎಲ್ಲವನ್ನು ಅವರು ಸೆಟ್ ಮಾಡಿ ಇರಲಿಲ್ಲ ಅಲ್ಲಿ. ನಾನು ಹೋಗ್ತಾ ಇರುವಾಗ ಜೋಡಿಸ್ತಾ ಇದ್ದರು. ನಾನು ವೆಯ್ಟ್ ಮಾಡಿ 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 ವಿಡಿಯೋ ಮಾಡಿದೆ. ಇಲ್ಲಿ ಹಾಗೆಯೇ ಖಾದಿ ಟವಲ್ಗಳಿದೆ, ತುಂಬ ಸಾಫ್ಟ್, ಚಿಕ್ಕ ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದದು ಯೂಸ್ ಮಾಡಲಿಕ್ಕೆ. ಹಾಗೆಯೇ ಬೆಡ್ಶೀಟ್ಗಳು ತುಂಬ, ಅದು ಕಲ್ಲರ್ ಹೋಗೋದಿಲ್ಲ, ನಿಮಗೆ ಡಿಮ್ ಆಗೋದಿಲ್ಲ, ಅಷ್ಟು ಪಕ್ಕಕ್ಕೆ ಹರಿಯುವಂಥದ್ದು ಅಲ್ಲ ಬಟ್ಟೆಗಳು. ನೋಡ್ತಾ ಹೋಗಿ ಒಂದೊಂದಾಗಿ.
ನೋಡಿ, ಇದು ವೈಟ್ ಕುರ್ತಾ ಸೆಟ್ ಬಂದುಬಿಟ್ಟು ಸೆಟ್ ಇದೆ. ಹಾಗೆಯೇ ತುಂಬ ವೆರೈಟಿ ಡಿಸೈನ್ ಇದೆ. ಹಾಗೆಯೇ ನಿಮಗೆ ಸೈಜ್ ಎಲ್ಲ ಸೈಜ್ ಅವೈಲೇಬಲ್ ಇದೆ. ಹಾಗೆಯೇ ಬಾಯ್ಸಿಗೆ ಸಹ ಹಾಗೆಯೇ ಲೇಟೆಸ್ಟ್ ಜೀನ್ಸು ಶರ್ಟ್ಗಳು ಅದು ಸಹ ಪ್ಯೂರ್ ಕಾಟನಲ್ಲೇ ಇದೆ, ಪ್ಯೂರ್ ಖಾದಿ.
ಖಾದಿ ಬಟ್ಟೆ ಮೇಲೆ ಈ ಥರ ಎಂಬ್ರಾಯ್ಡ್ರಿ ವರ್ಕ್ ಮಾಡಿರೋದು ಮ್ಯಾಮ್. ಇದು ವಿತ್ ಪಾಕೆಟು ಬರುತ್ತೆ. ಮೀಡಿಯಮಿಂದ ಫೈವ್ ಎಕ್ಸೆಲ್ವರೆಗೂ ಇದೆ ಮ್ಯಾಮ್, ಎಲ್ಲ ಸೈಜಸ್ ಸಿಗುತ್ತೆ.
ಎಲ್ಲರಿಗೂ ಕೊಟ್ಟೆ.
ಖಾದಿ ಟಾಪು ಮತ್ತು ಖಾದಿ ಪ್ಯಾಂಟ್ ಕೂಡ ಸಿಗುತ್ತೆ ಈ ಥರ ಪ್ಯೂರ್ ಖಾದಿ ಪ್ಯಾಂಟ್. ಇಲ್ಲಿ ವೆದರ್ಗೆಲ್ಲ ಒಳ್ಳೆ ಆಗ್ತದೆ, ಇದು ಶೆಕೆ ಆಗಲ್ಲ. ಎಲಾಸ್ಟಿಕ್ಕು ಮತ್ತು ಟೈಯಿಂಗ್ ಆಪ್ಷನ್ ಕೂಡ ಬರುತ್ತೆ.
ಇದೆಷ್ಟು ಪ್ರೈಸ್?
ಇದು ಫೈವ್ ಫಿಫ್ಟಿ ಇದೆ ಮ್ಯಾಮ್. ಇದು ಸೆವೆನ್ ಫಿಫ್ಟಿ, ಏಳ್ನೂರ ಐವತ್ತು ಟಾಪ್. ಇದರಲ್ಲಿ ಡಿಸೈನ್ಸ್ ಬೇರೆ ಬೇರೆ ಉಂಟು ಈ ಥರ. ಡಿಸೈನು ಕಲರ್ಗಳೆಲ್ಲ ಸಿಗ್ತದೆ. ಬಟ್ಟೆ ಸೇಮು, ಡಿಸೈನ್ ಇದು ಸಿಕ್ಸ್ ಫಿಫ್ಟಿ ಇದೆ ಮ್ಯಾಮ್, ಆರುನೂರ ಐವತ್ತು. ಇದ್ರಲ್ಲಿ ಕೂಡ ಫೈವ್ ಎಕ್ಸೆಲ್ವರೆಗೂ ಸಿಗ್ತದೆ.
ಮತ್ತೆ ಈ ತರ ಫ್ರಾಕ್ ಫ್ರಾಕ್ ಮಾಡಲ್ ಇದೆ ಮ್ಯಾಮ್.
ಫ್ರಾಕ್ ಮಾಡಲ್ ಅದು.
ಇದು ಹೆಣ್ಮಕ್ಳಿಗೆ ನೈಟಿಗಳು ಇಷ್ಟಪಡದವರು ಈ ತರ ಫ್ರಾಕ್ ಇಷ್ಟಪಡುವವರಿಗೆ ಇದು ಯೂಸ್ ಆಗುತ್ತೆ.
ಹ್ಞೂ
ಎಲ್ಲರೂ ನೈಟಿ ಇಷ್ಟಪಡಲ್ವಲ್ಲ, ಅದ್ರ ಬದಲು ನಾವು ಫ್ರಾಕ್ ತರ ಯೂಸ್ ಮಾಡಿದ್ವಿ, ಹೆಣ್ಮಕ್ಳಿಗೂ ಯೂಸ್ ಆಗುತ್ತೆ.
ಅದೇ ಅದೇ
ಮತ್ತೆ ಕಲಂಕಾರಿ ಇದು ಇದೆ ನೋಡಿ ಮ್ಯಾಮ್.
ಮತ್ತು
ಇದೆಲ್ಲ ನಿಮ್ಗೆ ಹೆಂಗೆ ಅಂದ್ರೆ ಹ್ಯಾಂಡ್ ಪೇಂಟಿಂಗ್ ಬರುತ್ತೆ. ಇದು ಮಿಷನಿಗಿಂತ ಹ್ಯಾಂಡ್ ಪೇಂಟಿಂಗ್ ಅಲ್ಲಿ ಯೂಸ್ ಆಗುತ್ತೆ.
ಅದು ಎ ಲೈನ್ ಕಟ್ ಬರುತ್ತೆ, ಪ್ರಿನ್ಸಸ್ ಕಟ್ ಬರುತ್ತೆ ವಿತ್ ಪಾಕ್.
ಏ ಕಟ್ ಬರುತ್ತೆ. ಎಲ್ಲರೂ ಸ್ಟ್ರೈಟ್ ಇಷ್ಟಪಡಲ್ಲ, ಸ್ವಲ್ಪ ಡಿಫ್ರೆಂಟ್ ಆಗಿ ಕೇಳ್ತಾ ಇದ್ರು. ಹೋದ್ಸಲ ಬಂದಾಗ ನಾವು ಬರೀ ಸ್ಟ್ರೈಟ್ ತಂದಿದ್ರು, ಅವಾಗ ಸ್ವಲ್ಪ ಡಿಫ್ರೆಂಟ್ ತನ್ನಿ ಅಂತ ಹೇಳಿದಕ್ಕೆ ನಾವು ಸ್ವಲ್ಪ ವೆರೈಟಿ ಮಾಡಿಸಿದ್ವಿ.
ಇದು ಫ್ರಾಕ್, ಇದು ಸ್ಕರ್ಟ್ ಇದೆ, ಕಲಂಕಾರಿ ಸ್ಕರ್ಟ್.
ಸ್ಕರ್ಟ್ ಇದೆ,
ಶಾರ್ಟ್ ಟಾಪ್ಗೆಲ್ಲ ಮ್ಯಾಚ್ ಮಾಡ್ಲಿಕ್ಕೆಲ್ಲ ಆಗ್ತದೆ.
ಅದಿಲ್ಲ ಈ ತರ. ಇದು ಹೆಂಗೆ ಅಂದ್ರೆ ಮ್ಯಾಮ್, ಇದು ಕಸ್ಟಮರಿಗೆ ಕಂಫರ್ಟಬಲ್ ಬರುತ್ತೆ ನಿಮಗೆ ಯೋಗ ವಾಕ್ ಎಲ್ಲ ಮಾಡೋದಕ್ಕೆ. ಸ್ಟ್ರೆಚಬಲ್ ಮೆಟೀರಿಯಲ್. ಇದರಲ್ಲಿ ನೈಂಟಿ ಪರ್ಸೆಂಟ್ ಕಾಟನ್ ಬರುತ್ತೆ, ಟೆನ್ ಪರ್ಸೆಂಟ್ ಲೈಕ್ರಾ ಮೆಟೀರಿಯಲ್ ಬರುತ್ತೆ. ಶಾರ್ಟ್ Short top ಹೆಣ್ಮಕ್ಳು ತುಂಬಾ ಇದು ಮಾಡ್ತಾರೆ. ರೀಸನಬಲ್ ಪ್ರೈಸ್ ಇದೆ ಮ್ಯಾಮ್.
ಹ್ಮ್
ಮೂರ್ ಪೀಸ್ ತಗೊಂಡ್ರೆ ತೌಸಂಡ್, ಒಂದ್ ಪೀಸಿಗೆ ಫೋರ್ ಹಂಡ್ರೆಡ್ ಇದೆ. ಅದು ಸಿಲ್ಕ್ ಬರೀ ಕಾಟನ್ ಇದೆ ನಿಮ್ಮ ಹತ್ರ ಅಂತ ಹೇಳೋರಿಗೆ ಮ್ಯಾಮ್ ಸಿಲ್ಕು ಕೂಡ ಮಾಡಿದೀವಿ, ಸ್ವಲ್ಪ ಡಿಫ್ರೆಂಟ್ ಆಗಿ ಇರಲಿ ಅಂತ. ಹೆಣ್ಮಕ್ಳು ಅಯ್ಯೋ ಕಾಟನ್ ಇದಾಗಿದೆ, ಸ್ವಲ್ಪ ಹಬ್ಬಕ್ಕೆಲ್ಲ ವೆರೈಟಿ ಮಾಡಬೇಕು ಅಂತ ಹೇಳಿ ಸಿಲ್ಕ್ ಅಲ್ಲಿ ವರ್ಕ್ ಮಾಡಿ ರೆಡಿ ಮಾಡಿರೋದು.
ಹೌದು.
ವಿತ್ ಲೈನಿಂಗ್ ಬರುತ್ತೆ ನಿಮ್ಗೆ. ಇದರಲ್ಲಿ ಸ್ಟಿಚ್ ಕೂಡ ಇದೆ. ಏನಂದ್ರೆ ಮ್ಯಾಮ್ ಸ್ಟಿಚ್ ಕೂಡ ನಿಮ್ಗೆ ಕಾಣಿಸೋದಿಲ್ಲ. ಎಲ್ಲದರಲ್ಲಿ ಎದ್ದು ಸ್ಟಿಚ್ ಕಾಣುತ್ತೆ. ಇದು ಸ್ಟಿಚ್ ನಿಮ್ಗೆ ಸ್ವಲ್ಪ ತುಂಬಾ ಡಿಫ್ರೆಂಟ್ ಇರುತ್ತೆ.
Full in and out.
ನೀವು ಎಷ್ಟು ವರ್ಷ ಹಾಕ್ಲಿ ಅವರು ಬೇಡ ಅಂತ ಬಿಸಾಕ್ಬೇಕು, ಅದುವರೆಗೂ ಏನೂ ಆಗಲ್ಲ ಈ ಮೆಟೀರಿಯಲ್. ಇದು ಕಾಶ್ಮೀರಿ ಸಿಲ್ಕ್ ಅಂತ ಮ್ಯಾಮ್. ಇದು ನಿಮ್ಗೆ ಶೈನಿಂಗ್ ಆಗ್ಲಿ ಸ್ಟಿಚಿಂಗ್ ಆಗ್ಲಿ ಏನೇ ಪ್ರಾಬ್ಲಮ್ ಬರಲ್ಲ. ತುಂಬಾ ನಿಮ್ಗೆ ಇದು ಖುಷಿ ಅನಿಸ್ತಾ ಇದು ಹಾಕಿದಾಗ ಅಲ್ಲ
ಇದು ಸಾಕಂತ ಇದು ಮಾಡೋವರೆಗೂ ಯೂಸ್ ಮಾಡ್ಬೋದು. ಇದು ಶ್ರಿಂಕ್ ಆಗೋದು, ಫೇಡ್ ಆಗೋದು, ಕಲರ್ ಆಗೋದು ಎಂತ ಸಹ ಆಗೋದಿಲ್ಲ.
ಹ್ಮ್
ಶಾರ್ಟ್ ಟಾಪ್ ಜೊತೆ ಈ ಥರ ಹಾಕ್ಬೋದು.
ತೀರಾ ಅಂತ ಹೇಳ್ತೀರಾ ನೋಡಿ ಮ್ಯಾಮ್, ಈ ತರ ಬರುತ್ತೆ.
ಹ್ಮ್
ಇದರಲ್ಲಿ ನಾವು ಡಬಲ್ ಎಕ್ಸೆಲ್ ವರೆಗೂ ಮಾಡಿದೀವಿ ಮ್ಯಾಮ್. ಎಲ್ಲರೂ ಯೂಸ್ ಮಾಡ್ಲಿ ಅಂತ ಹೇಳಿ ಡಬಲ್ ಎಕ್ಸೆಲ್ ವರೆಗೂ ಮಾಡಿದ್ವಿ.
ಹ್ಮ್
ಸ್ವಲ್ಪ ಫ್ರೀ ಬೇಕು ಅಂತ ಕೇಳ್ತಾರೆ ಎಲ್ಲರೂ. ಲಗ್ಗಿನ ನಮ್ಗೆ ಅಷ್ಟು ಕಂಫರ್ಟಬಲ್ ಆಗಲ್ಲ, ಸ್ವಲ್ಪ ಫ್ರೀ ಆಗಿ ಕೊಡಿ ಅಂತ ಫ್ರೀ ಮೆಟೀರಿಯಲ್ ಫ್ರೀ ಆಗಿ.
ಹ್ಮ್ ಇದೆಷ್ಟು ಪ್ರೈಸ್?
ಇದು ಸಿಕ್ಸ್ ಫಿಫ್ಟಿ ಇದೆ ಮ್ಯಾಮ್, ನಾರ್ಮಲ್ ಮ್ಯಾಮ್. ಇಲ್ಲಿ ನೀವು ಇದಕ್ಕೆ ಹೋದ್ರೆ ಮ್ಯಾಮ್, ಜುಡಿಯೋಗೆಲ್ಲ ಹೋದ್ರೆ ನೈನ್ ಫಿಫ್ಟಿವರೆಗೂ ತೌಸಂಡ್ ವರೆಗೂ ಇದೆ ಮ್ಯಾಮ್.
ಅದೇ ಅದೇ
ನಾವು ಇದು ಸಿಕ್ಸ್ ಫಿಫ್ಟಿಗೆ ಕೊಡ್ತಾ ಇದ್ವಿ.
ಅದು ಇನ್ನೊಂದು ಆರ್ಡಿನರಿ ಇತ್ತು five fifty.
Five fifty ma'am, ordinary five fifty.
Five fifty normal.
ಅದಕ್ಕಿಂತ ಈ ಲೇಸು ಅದು ಇದು ವರ್ಕಿಗೆ
ಹಾಂ, ಇದು ಇದು ಕುರ್ತಿ.
ಇದು ಖಾದಿ ಬಟ್ಟೆ.
ಇದು ನೋಡಿ ಮ್ಯಾಮ್,
ಇದು ಖಾದಿ ಬಟ್ಟೆಯಲ್ಲಿ ಪ್ರಿಂಟೆಡ್.
ಹಾಂ,
ಪ್ರಿಂಟೆಡ್.
ಪ್ಲೈನ್ ಕೆಲವರು ಇಷ್ಟಪಡೋದಿಲ್ಲಲ್ಲ,
ಸೆಟ್ ಪ್ಯಾಂಟ್ ಟಾಪ್.
ಕೆಲವರು ವೈಟ್ ಬೇಡ ಅಂತಾರೆ ಮ್ಯಾಮ್,
ಹ್ಞೂ
ಮೇಂಟೈನ್ ಮಾಡ್ಲಿಕ್ಕೆ ಕಷ್ಟ.
ಅದಕ್ಕೆ ನಾವು ಪ್ರಿಂಟೆಡ್ ಮಾಡಿಸಿ ಪ್ಯಾಂಟು ಅಷ್ಟೇ ಮ್ಯಾಮ್. ಅದಕ್ಕೆ ಕಂಫರ್ಟಬಲ್ ಆಗಿ ಪ್ಯಾಂಟು ಅದು ಸ್ವಲ್ಪ ಲೂಸ್ ಮೆಟೀರಿಯಲ್ ಅಲ್ಲಿ ಸ್ಟಿಚಿಂಗ್ ಕೊಟ್ಟು ಮಾಡಿಸಿದ್ವಿ.
ಆಯ್ತು.
ಇದು ಆಕ್ಚುಲಿ ಮೀಡಿಯಂ ಸೈಜ್ ಮ್ಯಾಮ್. ಇದರಲ್ಲೇ ಇಷ್ಟು ಕಂಫರ್ಟಬಲ್ ಅನಿಸ್ತದೆ. ಇದ್ರಿಂದ ಇದ್ರಲ್ಲೂ ಡಬಲ್ ಎಕ್ಸೆಲ್ ವರೆಗೂ ಇದೆ
ಎಷ್ಟು ಪ್ರೈಸ್ ಮ್ಯಾಮ್ ಇದಕ್ಕೆ?
ಮ್ಯಾಮ್. ಇದು ಎರಡು ಸೇರಿ ತೌ ತೌಸಂಡ್ ಫೈವ್ ಹಂಡ್ರೆಡ್ ಇದೆ ಮ್ಯಾಮ್.
ಸೆಟ್.
ಅದಕ್ಕೆ ನಾವು ಅದ್ರ ಇದನ್ನು ಹಾಕ್ಬಿಟ್ಟಿದೀವಿ ಅದರಲ್ಲೇನೆ.
ಹಾಂ, ಮತ್ತೆ ಡಿಸ್ಕೌಂಟ್ ಇದೆ? ಇಲ್ಲ ಅಲ್ಲ?
ಇದು
ಇಲ್ಲ, ಆಫ್ಟರ್ ಡಿಸ್ಕೌಂಟ್ ಇದೆ, ಆಫ್ಟರ್ ಡಿಸ್ಕೌಂಟ್.
ಇಲ್ಲ ಇಲ್ಲ. ಓಕೆ.
ಇದು Khadi ma'am.
ಇದು khadi silk madam.
ಇದು ಬಂದು ಈ ತರ ಪ್ಲೈನ್ ಬರುತ್ತೆ ಮ್ಯಾಮ್. ಇದಕ್ಕೆ ಏನು ವರ್ಕ್ ಇರೋದಿಲ್ಲ. ನಾವು ವಿತ್ ವರ್ಕ್ ಮಾಡಿಸಿ ವಿತ್ ಪಾಕೆಟು ಎ ಕಟ್ ಮಾಡಿಸಿ ಅದ್ರ ಜೊತೆಯಲ್ಲಿ ಈ ತರ ನೋಡಿ ಪ್ಯಾಂಟು ಕೂಡ ಕಂಫರ್ಟಬಲ್ ಅನಿಸ್ತದೆ ma'am.
ಹ್ಞೂ
With pocket tying option ಎಲ್ಲ ಇದೆ. ಹೆಣ್ಮಕ್ಳು ನಮ್ಮ ಹತ್ರ ಯಾವಾಗ್ಲೂ ಕೇಳೋದು ಪಾಕೆಟ್ ಕೊಡಿ ಮೇಡಮ್, ವಿತೌಟ್ ಪಾಕೆಟ್ ನಮ್ಗೆ ಖುಷಿ ಆಗಲ್ಲ ಅಂತ. ಕಳೆದ ಸಲ ಸಲ ನಾವು ಬರುವಾಗ ಪಾಕೆಟ್ ಇರೋದು ತರ್ಲಿಲ್ಲ. ಅದಕ್ಕೆ ತುಂಬಾ ಜನ ಬೇಜಾರ್ ಮಾಡ್ಕೊಂಡ್ರೆ, ಮೇಡಮ್ ನಮ್ಗೆ ಪಾಕೆಟ್ ಬೇಕು, ವಿತೌಟ್ ಪಾಕೆಟ್ ಮಾಡಿದೀರಾ. ಅದಕ್ಕೆ ಎರಡೆರಡು ಮಾಡಿದ್ವಿ ಮ್ಯಾಮ್. ಕುರ್ತಿಗೂ ಮಾಡಿದ್ವಿ, ಪ್ಯಾಂಟಿಗೂ ಮಾಡಿದ್ವಿ, ಟೈಯಿಂಗ್ ಆಪ್ಷನ್ ಕೊಟ್ಟಿದ್ವಿ.
ಇದು ಕಾರ್ಡ್ ಸೆಟ್ ಇದೆ madam.
ಮತ್ತೆ Cots ಇದೆ ಮ್ಯಾಮ್, ಕಾಟ್ ಸೆಟ್ ಇದೆ, ಪ್ಯಾಂಟು ಕೂಡ ಬರುತ್ತೆ ಮ್ಯಾಮ್.
ಹ್ಞೂ
Pant top, short top,
ಇದು ನೈಟಿ ಎಲ್ಲ ಯೂಸ್ ಮಾಡುವ ಬದಲು ಮಾಡ್ಕೊಬೋದು ಮ್ಯಾಮ್. ನೈಟಿ ಎಲ್ಲರೂ ಇಷ್ಟಪಡಲ್ಲ ಅಂತೇಳಿ ನಾವು same same item co-ord set ಮಾಡ್ಕೊಂಡಿದ್ವಿ.
ಹ್ಞೂ ಹ್ಞೂ cotton night suit.
cotton cotton pure cotton.
ಸ್ವಲ್ಪ ಡಿಫ್ರೆಂಟ್ ಆಗಿರ್ಲಿ ಅಂತ ಮಾಡಿದ್ವಿ ನಾವು. ಅದೇ ಅದೇ ತರ ಬರುತ್ತೆ ನೋಡಿ ಈ ತರ.
ಹ್ಞೂ
ಅದು ಸ್ವಲ್ಪ ದಪ್ಪ ಇರುವವರೆಗೂ ಕೂಡ ಇದಾಗುತ್ತೆ.
ಸ್ಲೀವ್ಲೆಸ್ ಇರೋದ್ರಿಂದ ಇಷ್ಟಪಡ್ತಾರೆ.
ಹ್ಞೂ ಇಲ್ಲಿ ನೋಡಿ ಬ್ಲೌಸ್ ಎಲ್ಲ ಇದೆ, ಖಾದಿ ಬ್ಲೌಸ್ ಇದೆ, ಪ್ಯೂರ್ ಕಾಟನ್ ಇದು. ಇದು eight fifty eight fifty nine fifty ಏನೋ ಪ್ರೈಸ್ ಇದೆ, ಮೋಸ್ಟ್ಲಿ ಏಯ್ಟ್ ಫಿಫ್ಟಿ ಇರಬೇಕು. ತುಂಬ ಒಳ್ಳೆಯದು, ಹಾಗೆಯೇ ಡಿಸೈನ್ ಇದೆ, ಹಾಗೆಯೇ ನಿಮಗೆ ಎಲ್ಲ ಸೈಜ್ ಅವೈಲೇಬಲ್ ಇದೆ. ಎಲ್ಲ ಸ್ಯಾರಿಗಳಿಗೆ, ಪ್ಲೇನ್ ಸ್ಯಾರಿಗಳಿಗೆ ಯೂಸ್ ಆಗುತ್ತೆ ಇದು. ಒಂದು ಬ್ಲೌಸ್ ತಗೊಂಡ್ರೆ ಸುಮಾರು ಸ್ಯಾರಿಗಳಿಗೆ ಯೂಸ್ ಮಾಡ್ಬೋದು ಇದನ್ನು. ಹಾಗೆಯೇ ಇದು ಹ್ಯಾಂಡ್ ಬ್ಯಾಗ್ ನೋಡಿ, ಇದು ಸಹ ಬಟ್ಟೆಯಿಂದಲೇ ತಯಾರಿಸಿದ ಹ್ಯಾಂಡ್ ಬ್ಯಾಗ್. ಇದು ತ್ರೀ ಹಂಡ್ರೆಡ್ ರುಪೀಸ್ ಇದಕ್ಕೆ. ಹಾಗೆಯೇ ನೋಡಿ ಈ ಶಾಪಲ್ಲಿ ಬಂದುಬಿಟ್ಟು ಚಿಕ್ಕ ಮಕ್ಕಳದ್ದು ಕುರ್ತಾ, ಹಾಗೆಯೇ ಚಿಕ್ಕ ಮಕ್ಕಳದ್ದು ಪ್ಯಾಂಟ್ ಟಾಪ್ ಎಲ್ಲ ಅವೈಲೇಬಲ್ ಇದೆ. ತುಂಬ ಚಿಕ್ಕ ಮಕ್ಕಳದ್ದು ಸಹ ಇದೆ ಪ್ಯೂರ್ ಕಾಟನಲ್ಲಿ, ಹಾಗೆಯೇ ಪ್ಯೂರ್ ವೈಟ್ ಅಂದರೆ ಆಫ್ ವೈಟಲ್ಲಿ. ನೋಡಿ ಇದು ನಾರ್ತ್ ಇಂಡಿಯನ್ ತಿಂಡಿಗಳೆಲ್ಲ. ಹಾಗೆಯೇ ಅದೊಂದು ಎಳ್ಳಿದ್ದು ಎಂಥವ ಸ್ಪೆಷಲ್ ಎಲ್ಲ ಇದೆ, ಕೆಲವು ಸ್ಪೆಷಲ್ ಐಟಮ್ಸ್ ಇದೆ ನಮ್ಮ ಇಲ್ಲಿ ಸಿಗದೆಲ್ಲ ಇದೆ ಕೆಲವು ಐಟಮ್ಸ್.
ನೋಡಿ, ಇದು ವುಡ್ ಅಂದರೆ ಗುಡಿ ಕೈಗಾರಿಕೆ ಅಂದರೆ ವುಡ್ಡಲ್ಲಿ ವುಡ್ಡಿನ ಕೆತ್ತನೆಯಿಂದೆಲ್ಲ ಮಾಡಿದ್ದು. ಚಿಕ್ಕ ಚಿಕ್ಕ ಕೀ ಬಂಚಾಗಲಿ, ಮಕ್ಕಳ ಆಟದ ಸಾಮಾನಾಗಲಿ, ಮತ್ತು ಚಿಕ್ಕ ಚಿಕ್ಕ ಮೂರ್ತಿಗಳು, ಗೊಂಬೆಗಳು ಎಲ್ಲ ಮರದಿಂದ, ಅಂದರೆ ಇಕೋ ಫ್ರೆಂಡ್ಲಿ ಅಂತ ಹೇಳ್ಬೋದು ಇದನ್ನು. ಕೆಲವೊಂದು ಐಟಮ್ ಅಂತೂ ಗೊತ್ತೇ ಆಗೋದಿಲ್ಲ ಇದು ವುಡ್ಡಲ್ಲಿ ಮಾಡಿದ್ದಾರಾ ಅಂತ, ಅಷ್ಟು ಚೆನ್ನಾಗಿದೆ. ಇನ್ನೊಮ್ಮೆ ಹೇಳ್ತೇನೆ, ಇದು ನಿನ್ನೆ ಹದಿನೈದಕ್ಕೆ ಸ್ಟಾರ್ಟ್ ಆಗಿ ಟ್ವೆಂಟಿ ಫೋರ್ವರೆಗೆ ಇದೆ ಇದು. ಇನ್ನು ಟ್ವೆಂಟಿ ಫೋರ್ ಲಾಸ್ಟ್ ಡೇಟ್. ಹಾಗೆಯೇ ಟಿಕೆಟ್ ಫ್ರೀ ಇದೆ. ನೋಡಿ, ಇಲ್ಲಿ ಕೊ ಮಹಾನಗರ ಪಾಲಿಕೆ ಉಂಟಲ್ಲ ಲಾಲ್ಬಾಗ್, ಅದರ ಹಿಂಭಾಗದಲ್ಲಿ, ಇಲ್ಲಾಂದರೆ ಪಬ್ಬಸ್ನ ಪಕ್ಕದ ರೋಡಲ್ಲಿ ಸ್ಟ್ರೈಟಾಗಿ ಡೌನಲ್ಲಿ ಕೆಳಗಡೆ ಹೋದರೆ ಎಂಡಲ್ಲಿದೆ ಸ್ಕೌಟ್ ಆ್ಯಂಡ್ ಗೈಡ್ಸ್ ಅಂತ. ಅಲ್ಲಿ ಕಾಣಿಸ್ತದೆ ನಿಮಗೆ ದೊಡ್ಡ ಬಹುದೊಡ್ಡ ಮೇಳ ಇದು. ಕೆಲವರು ವಿಡಿಯೋ ನೋಡೋದಿಲ್ಲ, ವಿಡಿಯೋದಲ್ಲಿ ಅಡ್ರೆಸ್ ಹೇಳಿದರೂ ವಿಡಿಯೋ ನೋಡೋದಿಲ್ಲ, ಮತ್ತು ಕಮೆಂಟಲ್ಲಿ ಇದು ಎಲ್ಲಿ ಬರುತ್ತೆ ಅಂತ ಕೇಳ್ತಾರೆ. ಅಂಥವರಿಗೆ ದಯವಿಟ್ಟು ನನಗಿನ್ನು ಕೇಳಬೇಡಿ, ವಿಡಿಯೋ ನೋಡಿ. ಮತ್ತು ಕೆಲವೊಂದು ಶಾಪಿಂಗ್ ವೀಡಿಯೋಗಳದ್ದು ನಾವು ಹಾಕಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಅಲ್ಲಿ ಅಲೌ ಇರುವುದಿಲ್ಲ ವೀಡಿಯೋಸ್ ಎಲ್ಲ ಹಾಕಲಿಕ್ಕೆ. ನಾವು ಶಾಪಿಂಗ್ ಮಾಡಲಿಕ್ಕೆ ಹೋದದಕ್ಕೋಸ್ಕರ ನಾವು ವೀಡಿಯೋ ತೆಗೆಯೋದು, ನಮಗೇನು ಪ್ರಮೋಷನ್ ವೀಡಿಯೋ ಇಲ್ಲ, ನಮಗೆ ಯಾರು ದುಡ್ಡು ಕೊಡೋದಿಲ್ಲ ವೀಡಿಯೋ ಹಾಕಿದ್ದಕ್ಕೆ.
ನೋಡಿ, ಇದು ಸೀರೆ ಉಂಟಲ್ಲ, ಇದು ತೌಸಂಡ್ ರುಪೀಸ್ ಓನ್ಲಿ ಇದು. ಇದರಲ್ಲಿ ತುಂಬ ಕಲರ್ ಡಿಸೈನ್ ಎಲ್ಲ ಇದೆ, ತೌಸಂಡ್ ರುಪೀಸ್. ಮತ್ತು ಇದೆಲ್ಲ thousand onwards, thousand five hundred, two thousand ಆ ಥರ ಎಲ್ಲ ರೇಂಜ್ ಇದೆ ರೇಷ್ಮೆ ಸೀರೆಗಳು. ಇದೆಲ್ಲ ಡ್ರೆಸ್ ಮೆಟೀರಿಯಲ್ಗಳು ನಿಮಗೆ ಪ್ಯಾಂಟು ಪ್ಯಾಂಟು ಜುಬ್ ಇದು ಕುರ್ತಾ ಸೆಟ್ ಆ ಥರ ಎಲ್ಲ ಸ್ಟಿಚ್ ಮಾಡ್ಬೋದು ನಿಮಗೆ ಮೆಟೀರಿಯಲ್ ತಗೊಂಡು. ನೋಡಿ, ಇದು ವ್ಯಾನಿಟಿ ಬ್ಯಾಗ್ಗಳು ತುಂಬ ವೆರೈಟಿ ಡಿಸೈನಲ್ಲಿದೆ. ಹಾಗೆಯೇ ಚಿಕ್ಕ ಚಿಕ್ಕ ಚಾಪೆಗಳು, ಇದೆಲ್ಲ ಕೈಯಿಂದ ಅಂದರೆ ಮನೆಯಲ್ಲಿ ತಯಾರಿಸಿದ ಎಲ್ಲ ವಸ್ತುಗಳು, ಅವರ ಗೃಹ ಉದ್ಯೋಗನ ಅಂತಲೇ ಹೇಳ್ಬೋದು.
ಹಾಗೆಯೇ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಸಹ thank you. ಇದು ನೋಡಿ ರೇಷ್ಮೆ ಶಾರಿ ಸ್ಯಾರಿಗಳು, ಅದು ಗೋಲ್ಡನ್ ಕಲರಿಗೆ ಸೆವೆಂಟೀನ್ ತೌಸಂಡ್, ಮತ್ತು ಕಡಿಮೆದು ಸಹ ಇದೆ three thousand five hundred four thousand ಇದೆಲ್ಲ ಇದೆ ಅಲ್ಲಿ ಸ್ಯಾರಿಗಳು, ರೇಷ್ಮೆ ಸ್ಯಾರಿಗಳು ಮಾತ್ರ ಪ್ಯೂರು. Thank you. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.